ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಎಪಿಸೋಡ್ ನೋಡಿರ್ತೀರ, ಸಂಡೇ ಎಪಿಸೋಡು. ಆ ಎಪಿಸೋಡ್ ನೋಡಿದ್ಮೇಲೆ ನಿಮಗೆ ಒಂದು ಜೆನ್ಯೂನ್ ಒಂದು ಫೀಲಿಂಗ್ ಬಂದಿರುತ್ತೆ, ಯಾರು ಯಾವ ಥರ ಚೇಂಜ್ ಆದರು, ಯಾರು ಯಾವ ಕಾರಣಕ್ಕೂ ಚೇಂಜ್ ಆಗಲ್ಲ, ಇವ್ರು ಚೇಂಜ್ ಆಗಿದಾರಂತ. ಅದ್ರ ಬಗ್ಗೆ ಎಕ್ಸ್ಪ್ರೆಷನ್ ಬಂದು ಕಮೆಂಟ್ ಮಾಡಿ. ಮುಖ್ಯವಾಗಿ ಎಪಿಸೋಡ್ ನೋಡಿದ್ಮೇಲೆ ಏನನ್ಸುತ್ತೆ ಅಂದರೆ, ನಾ ಸ್ಟಾರ್ಟಿಂಗಲ್ಲಿ ಹೇಳ್ದಂಗ್ಲೇ ಈ ಎಪಿಸೋಡಲ್ಲಿ ಆಲ್ಮೋಸ್ಟ್ ಆಲ್ ಗಿಲ್ಲಿದೇ ಇತ್ತು. ಗಿಲ್ಲಿ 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 ಗಿಲ್ಲಿ, ಪ್ರತಿಯೊಂದಕ್ಕೂ ಗಿಲ್ಲಿ. ಕಾಮಿಡಿ ಮಾಡ್ಬೇಕಾದ್ರೂ ಗಿಲ್ಲಿನೇ ಬರ್ತಾನೆ, ಅಲ್ಲಿ ಟಾಂಟ್ ಕೊಡೋಕ್ಕೂ ಗಿಲ್ಲಿನೇ ಬರ್ತಾನೆ, ಯಾವ್ದಾದ್ರು ಒಂದು ಕಾರಣ ಕೊಟ್ರೆ ಗಿಲ್ಲಿನೇ ಬರ್ತಾನೆ. ಆಲ್ಮೋಸ್ಟ್ ಆಲ್ ಈ ಭಾನುವಾರದ ಎಪಿಸೋಡು ಗಿಲ್ಲಿ ಜೊತೆ ಅನ್ನೋ ರೀತಿ ಇತ್ತು. ಆ ರೀತಿ ಅನಿಸ್ತಾ ಇತ್ತ ನಿಮಗೆ? ಕಮೆಂಟ್ ಮಾಡಿ. ನನಗೆ ಈ ರೀತಿ ಯಾಕೆ ಅನಿಸಿತ್ತು ಅಂತ ಕೂಡ ನಾನು ಹೇಳ್ತೀನಿ. ಮುಖ್ಯವಾಗಿ ಧನುಷ್ ಅವರು ಮತ್ತು ನಮ್ಮ ಗಿಲ್ಲಿ ಅವ್ರ ಬಗ್ಗೆ ಒಂದು ಒಳ್ಳೆ ಇದಾಗುತ್ತೆ, ಫೈಟ್ ಥರ ಕ್ರಿಯೇಟ್ ಆಗುತ್ತೆ ಅನ್ಕೊಂಡಿದ್ದೀನಿ. ಏನಕ್ಕಂದ್ರೆ ಧನು ಅವರು ಸ್ಟೇಟ್ಮೆಂಟ್ ಪಾಸ್ ಮಾಡ್ತಾರೆ, ಗಿಲ್ಲಿ ಹತ್ರ ಮಾತಾಡದೆ ವೇಸ್ಟು, ಯೂಸ್ಲೆಸ್ ಅಂತೆಲ್ಲ ಸ್ಟೇಟ್ಮೆಂಟ್ ಪಾಸ್ ಮಾಡ್ತಾನೆ. ಮತ್ತೆ ನಿಮಗೆ ಆ ಸ್ಟೇಟ್ಮೆಂಟ್ ಮೇಲೆ ಯಾವ ರೀತಿ ಎಲ್ಲ ಫೀಲಿಂಗ್ ಬಂತ ನೀವು ಕಮೆಂಟ್ ಮಾಡಿ. ಅದಾದ್ಮೇಲೆ ಅಶ್ವಿನಿ ಅವರೆಲ್ಲ ಚೇಂಜ್ ಆಗ್ತಾರ ಅಂತೆಲ್ಲ ಬಗ್ಗೆನೂ ಕಂಪ್ಲೀಟ್ ಆಗಿ ಕಾವ್ಯ ಗಿಲ್ಲಿಗೆ ಯಾವ ರೀತಿ ಸಪೋರ್ಟ್ ಮಾಡಿದ್ರು, ಯಾವ ರೀತಿ ಜಲಸ್ ಎಲ್ಲ ಫೀಲ್ ಆಗ್ತಿದ್ರು ಅಂತೆಲ್ಲ ಮಾತಾಡೋಣ. ಎಪಿಸೋಡ್ ಬಗ್ಗೆ ಕಂಪ್ಲೀಟ್ ಆಗಿ ರಿಷಾ ಗೌಡರು ಎಲಿಮಿನೇಟ್ ಆಗ್ತಾರೆ, ಗೊತ್ತಿರೋ ವಿಷಯನೇ. ನನ್ನ ಪ್ರಕಾರ ಅದೇ ವೋಟಿಂಗ್ ಅನಾಲಿಸಿಸ್ ಮಾಡಿದಾಗ, ಇಲ್ಲ ಒಂದು ವೀಕ್ ಎಲ್ಲ ನೋಡಿದಾಗ, ಕಲರ್ಸ್ ಕನ್ನಡ ನೋಡಿದಾಗ, ಇವೆಲ್ಲ ನೋಡಿದಾಗ ಏನಾಗ್ತಾ ಇತ್ತು ಅಂದ್ರೆ, ಹೌದು ಅವರೇ ಹೋಗ್ತಾರೆ ಎಕ್ಸ್ಪೆಕ್ಟ್ ಮಾಡಿದ್ವಿ, ಬಟ್ ಅವ್ರಿಗಿಂತ ಡಿಸರ್ವಿಂಗ್ ಇಲ್ಲದೆ ಇರೋ ಬಿಗ್ ಬಾಸ್ ಮನೇಲಿ ಇದ್ದಾರೆ. ಅವ್ರು ಯಾರಂತ ಕೂಡ ಹೇಳ್ತೀನಿ, ಕೊನೆವರೆಗೂ ನೋಡಿ ವಿಡಿಯೋನ. ಚಾನಲ್ ಯಾರು ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದಾನೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಖ್ಯವಾಗಿ ಎಪಿಸೋಡ್ ಶುರುವಾಗದೆ ನಮ್ಮ ಅಶ್ವಿನಿ ಜಾನಿ ಅವರು ಮಾತಾಡ್ತಾ ಇರ್ತಾರೆ. ಅಂದ್ರೆ ಇಲ್ಲಿ ಅಶ್ವಿನಿ ಅವ್ರಿಗೆ ತುಂಬಾ ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತಾ ಇದೆ, ಅಂದ್ರೆ ನನ್ನ ಕಡೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ನಾನು ನೆಗೆಟಿವ್ ಆಗ್ತಾ ಇದ್ದೀನಿ, ನೆಗೆಟಿವ್ ಆಗಿ ಪೋರ್ಟ್ರೇ ಆಗ್ತಾ ಇದ್ದೀನಿ ಅಂತ. ಅದು ಜಾಹ್ನವಿ ಆಗಿರ್ಬೋದು, ಅಶ್ವಿನಿ ಆಗಿರ್ಬೋದು. ಯಾವ ಕಾರಣಕ್ಕಂದ್ರೆ ಜಾಹ್ನವಿ ಒಂದು ವಿಟಿ ಪ್ಲೇ ಆಗ್ತಾರಲ್ಲ, ಡೌರಾಣಿ, ಅದೊಂದು ಡೌರಾಣಿ ಅಂತ ಕರೀತಾರೆ ನಮ್ಮ ರಾಶಿಕರಿಗೆ ಅಂತ. ಆ ವಿಟಿ ಪ್ಲೇ ಮಾಡಿದಾಗ ಅವರು ಯಾವ ರೀತಿ ಎಲ್ಲ ವರ್ತನೆ ಮಾಡಿದ ಅಂತೇಳಿ ಕ್ಲಿಯರ್ ಕಟ್ ಆಗಿ ಅವ್ರಿಗೆ ಅರ್ಥ ಆಗಿರುತ್ತೆ. ಆ ಕಾರಣದಿಂದ ಏನಾಗುತ್ತೆ ಅಂದ್ರೆ ಅವರು ಎಕ್ಸ್ಪ್ಲೇಷನ್ ಕೊಡ್ತಾರೆ ಕಂಪ್ಲೀಟ್ ಆಗಿ. ಅಂದ್ರೆ ಇವರಿಬ್ರು ಮಾತಾಡ್ತಾ ಇರ್ತಾರೆ, ಯಾವ ಕಾರಣಕ್ಕೆ ನಾವೆಲ್ಲ ನೆಗೆಟಿವ್ ಪೋರ್ಟ್ರೇ ಆಗ್ತದೆ ಅಂತ ಕಾಣಿಸ್ತಾ ಇದೆ ನನಗೆ, ಈ ಶೋ ನಾನು ಫಿಟ್ ಅಲ್ಲ, ನಾನು ಫಿಟ್ ಆಗದೆ ಇರ್ಬೋದು ಅಂತೆಲ್ಲ ಹೇಳ್ತಾರೆ. ಅದು ಗಿಲ್ಲಿ ಆ ರೀತಿಯೆಲ್ಲ ಯಾವ ರೀತಿಯೆಲ್ಲ ಕ್ಯಾಲ್ಕುಲೇಟ್ ಮಾಡ್ತಾರೋ, ಯಾವ ರೀತಿಯೆಲ್ಲ ಅರ್ಥ ಆಗುತ್ತೋ ಗೊತ್ತಿಲ್ಲ. ಅವ್ರ ಮನಸ್ಸಲ್ಲಿರೋ ಮಾತನ್ನ ಹಂಗೆ ಒಂದ್ಸಲ ಹೇಳ್ಬಿಡ್ತಾರೆ ಅಂತ ಅನ್ಸುತ್ತೆ. ಇಲ್ಲಿ ಡಿಸ್ಕಸ್ ಮಾಡ್ತಾ ಇರ್ತಾರೆ. ಡಿಸ್ಕಸ್ ಮಾಡಿಸ್ ಮಾಡೋದಾದ್ರೆ ಸ್ವಲ್ಪ ಚೇಂಜ್ ಆದ್ರ, ಬದಲಾವಣೆ ಆದ್ರೆ ಇನ್ಮೇಲಾದ್ರೂ ಬದಲಾಗ್ತಾರ ಅಂತ ಅನ್ಸುತ್ತೆ. ಬಟ್ ನನಗೆ ಆದ್ರೂ ಆ ರೀತಿ ಅನ್ಸಲಿಲ್ಲ. ಯಾಕೆ ಗೊತ್ತಾ, ಒಂದು ಅಶ್ವಿನಿ ಗೌಡ ಅವ್ರಿಗೆ ಒಂದು ಇದು ಕೊಡ್ತಾರೆ, ಏನಂತ, ಇವರಿಂದ ಮನೆ ವಾತಾವರಣ ಹಾಳಾಗುತ್ತೆ ಅಂತ ಟ್ಯಾಗ್ಲೈನ್ ಕೊಟ್ಟಾಗ same fire brand Ashwini Gowda ನೇನ್ ತಗ್ಗೇದೇಲೆ ಅನ್ನೋ ರೀತಿಯಲ್ಲಿ ಮತ್ತೆ ಬಂದು ಸೇಮ್ ಫೈರ್ ಬ್ರ್ಯಾಂಡ್ ತಾನೇ ಮಾತಾಡ್ತಾರೆ. ಇರ್ಲಿ, ಆ ಆಟಗಳು ತುಂಬಾ ಒಳ್ಳೇದು ಬಿಗ್ ಬಾಸ್ ಮನೆಗೆ. ನೋಡು, ಒಂದೇಳ ನಾನು, ಹೀರೋ ಇರ್ತಾರೆ ಗುರು, ಸಿನಿಮಾಗಳೆಲ್ಲ ಹೀರೋ ಇರ್ತಾರೆ, ಬಟ್ ವಿಲನ್ನಿಂದನೇ ಸಿನಿಮಾ ಹಿಟ್ ಆಗೋದು, ವಿಲನ್ನಿಂದನೇ ಇದಾಗೋದು. ಆ ರೀತಿ ನಮ್ಮ ಬಿಗ್ ಬಾಸ್ ಮನೆಗೆ ಅಶ್ವಿನಿ ಗೌಡ ಒಂಥರ ವಿಲನ್ ತರ, ವಿಲನ್ ಬೇಕೇ ಬೇಕು ಬಿಗ್ ಬಾಸ್ ಮನೆಗೆ. ಆ ವಿಲನ್ ಅಶ್ವಿನಿ ಗೌಡನ ಅದು ಪಾಸಿಟಿವ್ ಆಗಿ ತಗೊಳ್ಳೋಣ, ಮುಂದಿನ ದಿನಗಳಲ್ಲಿ ಬದಲಾಗಬಹುದು ಅಂತ.
ಅದಾದ್ಮೇಲೆ ಇನ್ನು ಜಾನಿ ಅವ್ರು ಮಾತಾಡ್ತಾರೆ, ಈ ರೀತಿ ಎಲ್ಲ ಆಗಿದೆ, ಬಟ್ ನಾನೇನಾದ್ರೂ ಹೋಗ್ಬೋದು ಬಿಗ್ ಬಾಸ್ ಮನೆಯಿಂದ ಹೊರಗಡೆ, ನಾನು ಸಾಮಾನೆಲ್ಲ ಕಳ್ಸಂತ ಇವ್ರು ಹೇಳ್ತಾರೆ. ನೀವೇ ಯಾವಾದ್ರೂ ಹೋಗ್ಬೋದು ಅಂತ ಬಿಗ್ ಬಾಸ್ ಮನೆಯಿಂದ ಸಾಮಾನು ಕಳ್ಸಂತ ಜಾನಿ ಅವ್ರು ಹೇಳ್ತಾರೆ. ಅಶ್ವಿನಿ ಜಾನಿ ಇಬ್ರು ಕಾನ್ವರ್ಸೇಷನ್ ಮಾಡ್ಕೊಂತಾರೆ. ಇಷ್ಟೆಲ್ಲ ನೆಗೆಟಿವಿಟಿ ಆಗಿದೆ, ನಾವೆಲ್ಲ ಹೋಗ್ಬೋದೇನೋ ಅಂತ. ಬಟ್ ಅದಾಗಲ್ಲ, ಇನ್ನೂ ತುಂಬ ವಾರಗಳ ಕಾಲ ಅವರ ಒಳಗಡೆ ಉಳಿಸ್ತಾರೆ. ಅದು ನಿಮ್ಗೂ ಗೊತ್ತಿರುತ್ತೆ ಯಾವ ಕಾರಣಕ್ಕಂತ, ಅವೆಲ್ಲ ಎಕ್ಸ್ಪ್ಲೈನ್ ಮಾಡೋದೇ ಬೇಡ ಅನ್ಸುತ್ತೆ. ಇನ್ನು ಅದಾದ್ಮೇಲೆ ಗಿಲ್ಲಿ ಕಾವ್ಯ ಮಾತಾಡ್ತಾರೆ. ಇವ್ರು ಸಪ್ರೇಟ್ ಒಂದು ಝೋನ್ನ ಕುತ್ಕೊಂಡು ಮಾತಾಡ್ತಾರೆ. ಅಂದ್ರೆ ಯಾವ ರೀತಿ ಅಂದ್ರೆ ಇವರು ಪರ್ಸನಲ್ ಆಗಿ ನೀನು ಅವ ನಂಗೆ ಹೇಳ್ಬೇಕಾಗಿತ್ತು, ಇಲ್ಲಿ ಯಾಕೆ ಹೇಳ್ತೀಯ ಅಂತ ಇವ್ರು ಕ್ವಶನ್ ಮಾಡಿದ್ರೆ, ನಾನು ಹೇಳಿದ್ದೀನಿ ಟೈಮ್ ಬಂದಾಗ ನಾನು ಹೇಳ್ತೀನಿ ಅಂತ ಹೇಳಿದಾಗ ಗಿಲ್ಲಿ ಏನಂತಾರೆ ಅಂದ್ರೆ ನಾನು ಪರ್ಸನಲ್ ಆಗಿ ಕುರಿದು ಕೂರಿಸಿ ಮಾತಾಡ್ಬೋದಾಗಿತ್ತಲ್ಲ ಸ್ಟೇಟ್ಮೆಂಟ್ ಕೊಟ್ಟಾಗ, ಅದೇ ರೀತಿಯಾಗಿ ಕಾವ್ಯ ಅವ್ರು ಕೂಡ ನೀನ್ ನನಗೆ ಹೇಳ್ಬೇಕಾಗಿತ್ತಲ್ಲ ನನ್ನ ಅಂದ್ರೆ ಒಂಥರ ಏನಂದ್ರೆ ಇಬ್ರು ಒಂದು ಕೋಳಿ ಜಗಳ ತರ ಆಡ್ತಾ ಇರ್ತಾರೆ. ಕಂಪ್ಲೀಟ್ ಆಗಿ ಇವ್ರ ರಿಲೇಷನ್ಸ್ ತುಂಬಾ ಗಟ್ಟಿ ಆಗ್ತಾ ಇದೆಯಾ, ಲೂಸ್ ಆಗ್ತಾ ಇದೆಯಾ, ಇಲ್ಲ ಬಿಟ್ಟು ಹೋಗ್ತಾ ಇದಾರಾ, ದೂರ ಆಗ್ತಾ ಇದಾರಾ, ಇವೆಲ್ಲ ಪ್ರಶ್ನೆಗಳು ಬರ್ತಾ ಇದಾವೆ. ಬಟ್ ನನ್ಗೆ ಅನ್ಸುತ್ತೆ ಅಂದ್ರೆ ಇವರಿಬ್ರು ಫ್ರೆಂಡ್ಶಿಪ್ ಜೆನ್ಯೂನ್, ಇವ್ರು ಹಿಂಗೆ ಇರ್ತಾರೆ ಮುಂದೆ ಕೂಡ. ಸಾಮಾನ್ಯವಾಗಿ ಬರ್ಬೋದು, ಬಟ್ ಅದಕ್ಕೆ ಕಾವ್ಯನೋ ಗಿಲ್ಲಿನೂ ಇಬ್ರು ರೆಸ್ಪಾನ್ಸ್ ಮಾಡ್ತಾರೆ. ಬಟ್ ಗಿಲ್ಲಿ ಒಂದ್ಸಲ ರೈಸ್ ಆದ್ರೂ ಕೂಡ ಮತ್ತೆ ಕಾವ್ಯ ಕಾವ್ಯ ಅಂತ ಹಿಂದೆ ಹೋಗ್ತಾ ಇರ್ತಾರೆ. ಕಾವ್ಯ ಕೂಡ ಅದಕ್ಕೆ ಸ್ವಲ್ಪ ರೇಗ್ಸರು ಕೂಡ ಪರ್ವ ಸ್ವಲ್ಪ I mean ಏನಂತಾರೆ ಅದಕ್ಕೆ ಸುಧಾರಿಸ್ಕೊಂಡ್ರು ಕೂಡ ಆಮೇಲೆ ರಿಯಾಕ್ಟ್ ಆಗಿ ತುಂಬಾ ಚೆನ್ನಾಗಿ ಮಾತಾಡ್ತಾರೆ. ಇವ್ರ ಬಾಂಡಿಂಗ್ ಹಿಂಗೆ ಇಲ್ಲ ಅಂತೆಲ್ಲ ಬಯಸೋಣ, ಸರಿನಾ? ಇನ್ನು ಅದಾದ್ಮೇಲೆ ಕಿಚ್ಚ ಸರ್ ಬರ್ತಾರೆ. ಕಿಚ್ಚ ಸರ್ ಬಂದ ಮೇಲೆನೆ ಫಸ್ಟ್ ಹೋದ ಗಿಲ್ಲಿ ಹತ್ರನೇ ಸಂಡೇ ಎಪಿಸೋಡ್ ಅಂತ ಗಿಲ್ಲಿಗೆ ಸ್ಪೆಷಲ್ ಆಗಿ ಮೆನ್ಷನ್ ಮಾಡ್ಬೇಕಪ್ಪ. ಆ ಸಣ್ಣ ವಾರದ ಕತೆ ಕಿಚ್ಚನ್ ಜೊತೆ ಹೆಂಗಂತ ಮಾಡ್ತೀವ, ಭಾನುವಾರದ ಕತೆ ಗಿಲ್ಲಿ ಜೊತೆ ಅಂತ ಮಾಡ್ಬೇಕು. ಯಾಕಂದ್ರೆ ಗಿಲ್ಲಿ ಸಖತ್ತಾಗಿತ್ತು. ಗಿಲ್ಲಿ ವಿಷಯ ಅಂತ ಬಂದಾಗ ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ಗೌಡವರು ಯಾವ ರೀತಿಯ ಸ್ವಿಚ್ ಆಗ್ತಾರೆ ಅಂದ್ರೆ ಇವರು ವೀಕೆಂಡ್ ಅಲ್ಲಿ ಹೆಂಗಿರ್ತಾರೆ, ವೀಕ್ ಡೇಸ್ ಅಲ್ಲಿ ಹೆಂಗಿರ್ತಾರೆ, ಆಮೇಲೆ ಹೊರಗಡೆ ಬಂದ್ಮೇಲೆ ಹೆಂಗಿರ್ತಾರೆ ಅಂತ ಹೇಳಿದಾಗ ನಿಮ್ಗೆ ಹೇಗೆ ಅನ್ಸಂತ ಕಮೆಂಟ್ ಮಾಡಿ. ನನಗಂತೂ ವೀಕ್ ಡೇಸ್ ಅಲ್ಲಿ ಯಾವ ರೀತಿ ಇರ್ತಾರೆ ಅಂತ ಅದೇ ತೋರಿಸ್ತಾ ಇದ್ರು, ಅದೇ ಒಂದು ಪೋರ್ಟ್ರೇ ಮಾಡಿದ್ರು. ಇಲ್ಲಿ ನೋಡಿ, ಅವ್ರಿಗೆ ಅವಕಾಶ ಕೊಟ್ಟಾಗ ಅವ್ರನ್ನ ಯಾವ ರೀತಿ ರೋಸ್ಟ್ ಮಾಡಬೇಕು, ಅವ್ರನ್ನ ಯಾವ ರೀತಿ ನೆಗೆಟಿವ್ ಮಾಡಬೇಕು, ಅವ್ರನ್ನ ಯಾವ ರೀತಿ ತುಳಿಬೇಕು, ಅಂದ್ರೆ ಯಾವ ರೀತಿ ಅವ್ರನ್ನ ಇದು ಮಾಡ್ಬೇಕಂತ ಕರೆಕ್ಟ್ ಪ್ಲಾನ್ ಮಾಡ್ಕೊಂಡಿರ್ತಾರೆ. ಅವಕಾಶ ಸಿಕ್ಕಾಗ ಉಪಯೋಗಿಸ್ಕೊಂಡ್ಬಿಡ್ತಾರೆ. ಅಲ್ಲಿ ಗಿಲ್ಲಿದು ತಪ್ಪು ಅಂತ ಹೇಳಕ್ಕಾಗಲ್ಲ, ಯಾಕಂದ್ರೆ ಕಿಚ್ಚ ಸರ ಬರೆದು ಕೇಳಿರ್ ಬ ಕರೆದು ಕೇಳಿರ್ತಾರೆ ಯಾವ ರೀತಿ ಆಗಿತ್ತು ಏನಾಗಿತ್ತು ಅಂತ. ಆಗ ಗಿಲ್ಲಿ ಕರೆಕ್ಟಾಗಿ ರಿಪ್ಲೈ ಕೊಡ್ತಾನೆ. ಆಗ ಅಲ್ಲಿ ಅಶ್ವಿನಿಗೂ ಡ್ಯಾಮೇಜ್ ಆಗೋ ಡ್ಯಾಮೇಜ್ ಆಗೋ ಚಾನ್ಸಸ್ ಹೈ ಇರುತ್ತೆ, ಅಲ್ಲಿ ಗಿಲ್ಲಿಗೂ ಪ್ಲಸ್ ಆಗೋ ಚಾನ್ಸಸ್ ಇರುತ್ತೆ, ಅವ್ರಿಗೆ ಹೈ ಬರೋ ಚಾನ್ಸಸ್ ಇರುತ್ತೆ. ಇದು ತುಂಬಾ ಸಖತ್ತಾಗಿರುತ್ತೆ. ಆದ ಕಾರಣ ಏನಾಗುತ್ತೆ ಅಂದ್ರೆ ಅಲ್ಲಿ ಆ ರೀತಿ ಎಲ್ಲ ಕೊಡ್ತಾರೆ. ಆದ್ಮೇಲೆ ನನಗೆ ಅನ್ಸಿದ್ದೇನಂದ್ರೆ ಅವ್ರು ಅದೇ ರೀತಿ ರಿಯಾಕ್ಟ್ ಮಾಡ್ತಾರೆ ಅಂತ ಅನ್ಸಿದ್ದು. ಮತ್ತೆ ನಿಮ್ಗೆ ಯಾವ ರೀತಿ ಅನ್ಸಂತ ಕಮೆಂಟ್ ಮಾಡಿ. ಇನ್ನೊಂದು ಅದಾದ್ಮೇಲೆ ಈ ಎಪಿಸೋಡಲ್ಲಿ ಹೈಲೈಟ್ ಆಗಿದ್ದೇನೆಂದ್ರೆ ಆ ರಘು ಮತ್ತು ನಮ್ಮ ಗಿಲ್ಲಿ ಅವರ ಒಂದು ಬಾಂಡಿಂಗು ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು. ಸಖತ್ತಾಗಿ ಮಾಡ್ತಾ ಇದ್ರು, ಸಖತ್ತಾಗಿ ಆ ಬಾಂಡಿಂಗ್ ಎಲ್ಲ ಎರಡು ರೀಲ್ಸ್ ಎಲ್ಲ ಪ್ಲೇ ಮಾಡಿ ರೀಲ್ಸ್ ಎಲ್ಲ ಹಾಕಿ ತುಂಬಾ ಸಣ್ಣ ಫನ್ ಆಗಿ ಕ್ರಿಯೇಟ್ ಮಾಡ್ತಾ ಇದ್ರು. ಆ ಫನ್ನು ತುಂಬಾ ಚೆನ್ನಾಗಿತ್ತು ಅಂತ ಅನಿಸ್ತಾ ಇತ್ತು ನನಗಂತೂ. ಸಖತ್ತಾಗಿ ವೈರಲ್ ಆಗ್ತಿದೆ, ಒಳ್ಳೆ ಬಾಂಡಿಂಗ್ ಆಗ್ತಾ ಇದೆ, ಆ ರೀತಿ ಇತ್ತು. ಅದೇ ರೀತಿಯಾಗಿ ಸೇವಿಂಗ್ ಅಂತ ಬಂದಾಗ ನೋಡೇ ಇರ್ತಾರೆ, ಫಸ್ಟ್ ಸೂರಜ್ನ ಆಮೇಲೆ ಮಾಳನ್ ಸೇವ್ ಮಾಡ್ತಾರೆ, ಕೊನೆಗೆ ಇನ್ನು ಉಳ್ಸ್ಕೊಂತಾರೆ. ಅದೇ ರೀತಿಯಾಗಿ ಆ, ಮುಖ್ಯವಾಗಿ ಮಾತಾಡಲೇಬೇಕಂದ್ರೆ ಒಂದು ಸಮ್ ಟೈಮ್ ಏನನ್ಸುತ್ತೆ ಅಂದ್ರೆ ನಮಗೆ ಕಾವ್ಯ ಗಿಲ್ಲಿ ಆದಾಗ ಇವರಿಬ್ಬರು ಸಪ್ರೇಟ್ ಆಗ್ತಾರೆ ಅನ್ಸುತ್ತೆ. ಬಟ್ ಯಾವುದೇ ಕಾರಣಕ್ಕೂ ನಿಲ್ಸಲ್ಲ. ಎಸ್ ಆರ್ ನೋ ಬೋರ್ಡ್ ಬಂದಾಗ ಕೂಡ ಅದನ್ನೇ ಹೇಳ್ತಾರೆ. ಅಲ್ಲಿ ಕಾವ್ಯ ಗಿಲ್ಲಿಗೆ ಅಂತ ಬಂದಾಗ ಅದೇನಂತಾರೆ, ಗ್ರಾಂಟೆಡ್ ಆಗಿ ತಗೊಂತಾರೆ ಅಂತ. ಗ್ರಾಂಟೆಡ್ ಅಂದ್ರೆ ಬೇಗ ಬಿಟ್ಟು ಬೇಗ ಬಿಟ್ಟು ತಗೊಂತಾರ ಅಂತ. ಬಟ್ ಅಲ್ಲಿ ಒಂದು ಕ್ಲಾರಿಫೈ ಕೊಡ್ತಾನೆ ಯಾರು ಗಿಲ್ಲಿ, ನಮ್ಮ ಕಡೆ ಇದ್ದಾರೆ, ನನ್ನ ಹತ್ರ ಇರ್ತಾರೆ, ನಮ್ಮ ಕಡೆಗೆ ಯಾವಾಗ ಸಪೋರ್ಟ್ ಮಾಡ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿ ಇವ್ರು ಬಂದು ಕೇಳ್ತಾರೆ ಯಾರು ಆಡಿಸ್ತೀಯ ಅಂತ. ಆ ಕಾರಣಕ್ಕೆ ನಾನು ಈ ತರ ಹೇಳ್ದೆ ಸರ್ ಅಂತ ಹೇಳ್ತಾರೆ. ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ ಅಂತ ಅಲ್ಲಿ ಅನಿಸ್ತಾ ಇದೆ. ಅದಾದ್ಮೇಲೆ ರಘುಗೆ ಗಿಲ್ಲದಿದ್ರೇನೆ ಪ್ಲಸ್ ಆಗುತ್ತೆ, ರಘು ಗಿಲ್ಲದ್ ಬಿಟ್ರೆ ಬೇರೆ ಎಲ್ಲಿ ಇರಲ್ಲ ಅಂತೆಲ್ಲ ಹೇಳ್ತಾರೆ. ಅದು ಕೂಡ ಎಕ್ಸ್ಪ್ಲೇಷನ್ ಕೊಡ್ತಾನೆ ನಮ್ಮ ಗಿಲ್ಲಿ ಆಗಿರ್ಬೋದು, ರಘು ಆಗಿರ್ಬೋದು, ಇಲ್ಲ ಆ ತರ ಏನ್ ಕಾಣಲ್ಲ ಅಂತ. ಬಟ್ ರಾಶಿಕ್ ಆಗಿರ್ಬೋದು, ಕೆಲವರೆಲ್ಲ ಆಗಿರ್ಬೋದು, ಅವ್ರ ಹತ್ರ ಇರ್ತಾರೆ, ಅವ್ರ ಹತ್ರ ಮಾತಾಡ್ತಾರಲ್ಲ, ಸ್ಟೇಟ್ಮೆಂಟ್ ಪಾಸ್ ಮಾಡ್ತಾರೆ. ಅದೇ ರೀತಿಯಾಗಿ ಒಂದು ಸ್ಪೆಷಲ್ ಟಾಸ್ಕ್ ಬರುತ್ತೆ. ಆ ಟಾಸ್ಕ್ ಏನಂದ್ರೆ ನಿಮ್ಗೆ ಗೊತ್ತೇ ಇರುತ್ತೆ, ರಾ ಇದು ಈ ಮನೆಯಲ್ಲಿ ಯಾರಿಂದ ಒಂದು ವಾತಾವರಣ ಹಾಳಾಗುತ್ತೆ ಅಂತ ಕೇಳಿದಾಗ ಅಶ್ವಿನಿ ಅವ್ರ ಹೆಸರೆಲ್ಲ ಬರೀತಾರೆ. ಅಲ್ಲೇ ಸ್ವಲ್ಪ ಡಾಮಿನೇಟ್ ಆಗಿತ್ತು, ಗಿಲ್ಲಿ ಹೆಸರು ಬರೀತಾರೆ ಅಂತ ನಾನು ಅನ್ಕೊಂಡು ಎಕ್ಸ್ಪೆಕ್ಟ್ ಮಾಡಿದ್ದೆ ನಾನು. ಬಟ್ ಅಶ್ವಿನಿ ಗೌಡ ಹೆಸರೆಲ್ಲ ಬರೀತಾರೆ. ಅಂದ್ರೆ ಯಾವ ರೀತಿ ಅಂದ್ರೆ ಇವರು ಯಾವುದೋ ಒಂದು ಸಲ ಚೆನ್ನಾಗಿರುತ್ತೆ ವಾತಾವರಣ, ಸಣ್ಣ ಗಲಾಟೆ ಮಾಡ್ಕೊಂಡು ಇಡೀ ಮನೆಗೆ ಎಲ್ಲ ಹಬ್ಬಿಸ್ಬಿಡ್ತಾರೆ. ಅದನ್ನ ಪದೇ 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 ಹೇಳ್ತಾ ಇರ್ತಾರೆ ಅಂತ ಅಲ್ಲಿ ಹೇಳಿದಾಗ ನಾನು ಅಶ್ವಿನಿ ಗೌಡ ಅವರು ಬದಲಾಗಿಲ್ಲ, ಫೈರ್ ಬ್ರ್ಯಾಂಡ್ ಹಿಂಗೆ ಹಂಗೆ ಇದೆ ಅಂತ ಅನಿಸ್ತಾ ಇತ್ತು ನನಗೆ ಕಂಪ್ಲೀಟ್ ಆಗಿ. ಅದೇ ರೀತಿಯಾಗಿ ಟಾಸ್ಕ್ ಅಂತ ಅದೇ ಅದೇ ರೀತಿಯಾಗಿ ಈ ಬಿಗ್ ಬಾಸ್ ಮನೆಯಲ್ಲಿ ಹೆಚ್ಚಾಗಿ ಮನಸ್ಸು ನೋಯಿಸೋರು ಯಾರು, ಕೆಳಗ್ ಮಾಡಿ ಮಾತಾಡೋರು ಯಾರು ಅಂತ ಕೇಳಿದಾಗ ಆಲ್ಮೋಸ್ಟ್ ಆಲು ಗಿಲ್ಲಿ ಹೆಸರು ಬರುತ್ತಾರೆ. ಇಲ್ಲಿ ಕಾವ್ಯ ಕೂಡ ಸ್ಟೇಟ್ಮೆಂಟ್ ಪಾಸ್ ಮಾಡ್ತಾರೆ ಏನಂತ, ಅವರು ಮನಸ್ಸು ನೋಯಿಸೋರನ್ನ ನನ್ನ ಹತ್ರ ಬಂದು ಹೇಳಿದಾಗ ನಾನು ನೋಡಿದಾಗ ಅವ್ರನ್ನ ಅದು ನಿಜಾನ ಅನ್ಸುತ್ತೆ ಸರ್, ಗಿಲ್ಲಿ ಮಾಡೋದು ಆ ರೀತಿ ಮಾತಾ ಮಾಡ್ತಾನೆ ಅಂತ. ಬಟ್ ಇಲ್ಲಿ ಏನಾಗುತ್ತೆ ಅಂದ್ರೆ ಕಾವ್ಯ ಅವರು ಇದಕ್ಕಿಂತ ಮುಂಚೆ ಆ ರೀತಿ ಹೇಳಿದ್ರು, ಆ ರೀತಿ ಎಲ್ಲ ಮಾತಾಡಬೇಡ ಅಂತ. ನಾನು ಅದು ಒಂದು ವಿಡಿಯೋ ಮಾಡಿದ ಸ್ಪೆಷಲ್ ಆಗಿ ಹೋಗಿ ನೋಡ್ಬೋದು ನೀವು. ಆ ರೀತಿ ಹೇಳಿದಾಗ ಕಾವ್ಯ ಅವರ ಒಂದು ರೀಸನ್ ಏನಿತ್ತು ಅದು ಜೆನ್ಯೂನ್ ಆಗಿತ್ತು ನನಗೆ ಅನಿಸ್ತಾ ಇತ್ತು. ಇಲ್ಲಿ ಇನ್ನೊಂದು ತಿಳ್ಕೊಬೇಕು, ಇವ್ರು ಪಾಸ್ ಮಾಡ್ತಾರೆ ಯಾರು, ಅಶ್ವಿನಿ ಗೌಡ ಅವರು, ನಾನು ಏನೋ ಆಗ್ಬಿಡ್ತೀನಿ, ನಾನು ಟ್ರಿಗರ್ ಆಗ್ಬಿಡ್ತೀನಿ, ನಾನು ಅದು ಆಗ್ಬಿಡ್ತೀನಿ, ಇದಾಗ್ಬಿಡ್ತೀನಿ ಅಂತ ಅವ್ರು ಮಾತಾಡ್ತಾರೆ. ಕೆಲವು ಪಾಯಿಂಟ್ಸ್ ಎಲ್ಲ ಅವ್ರಿಗೆಲ್ಲ ನೆನಪಿದೆ ಅಂತೆಲ್ಲ ಹೇಳ್ತಾರೆ. ಆ ಟೈಮಲ್ಲಿ ಅಶ್ವಿನಿ ಗೌಡ ಅವ್ರು ಹೇಳ್ದಲ್ಲ ಪಾಯಿಂಟ್ಸ್ಗಳು, ಅವೇ ಪಾಯಿಂಟ್ಸ್ಗಳು ತಲೆಯಲ್ಲಿ ಇಟ್ಕೊಂಡು ಕರೆಕ್ಟಾಗಿ ಯಾವ ಸಂದರ್ಭಕ್ಕೆ ಯಾವ ರೀತಿ ರಿಯಾಕ್ಟ್ ಮಾಡ್ಬೇಕಂತ ರಿಯಾಕ್ಟ್ ಮಾಡಿಬಿಟ್ರೆ ಗಿಲ್ಲಿಗಿಂತ ಸೂಪರ್ ಆಗಿರ್ತಾರೆ. ಬಟ್ ಆ ರೀತಿ ರಿಯಾಕ್ಟ್ ಮಾಡಲ್ಲ ಅವರು, ಒಂಥರ ಪೀಕ್ ಲೆವೆಲ್ಗೆ ಹೋಗ್ಬಿಡ್ತಾರೆ. ಆ ಪೀಕ್ ಲೆವೆಲ್ಗೆ ಹೋದಾಗ ಏನಾಗುತ್ತಂದ್ರೆ ಅವರ ಬಾಯಲ್ಲಿ ಮಾತುಗಳು ಒಂದೊಂದು ಒಂದು ಮುತ್ತು ಥರ ಇರ್ತವೆ, ಅಲ್ಲೇ ಎಫೆಕ್ಟ್ ಆಗೋದು ಅವ್ರಿಗೆ. ಅದಾದ್ಮೇಲೆ ನಮ್ಮ ಧನುಷ್ ಅವರು ಸ್ಟೇಟ್ಮೆಂಟ್ ಪಾಸ್ ಮಾಡ್ತಾರೆ ಏನಂತ ಅಂದ್ರೆ ಯೂಸ್ಲೆಸ್ ಮಾತಾಡೋದು ಅಂತ. ನಥಿಂಗ್ ಬ್ರೋ, ಯಾಕಂದ್ರೆ ಅವ್ರ ಹತ್ರ ಮಾತಾಡೋದ್ರಿಂದ ಕಿಚ್ಚನ ಚಪ್ಪಾಳೆ ತಗೊಂತಾರೆ. ಕಿ ಆ ರೀತಿ ಯೂಸ್ಲೆಸ್ ಮಾತಾಡ್ಲೆ ಮಾತಾಡಿದ್ರೆ ಅಂದ್ರೆ ಅವ್ರಿಗೆ ಕಿಚ್ಚನ ಚಪ್ಪಾಳೆ ಸಿಗ್ತಿರ್ಲಿಲ್ಲ, ಅವ್ರು ಅಷ್ಟು ಪಾಪ್ಯುಲರ್ ಆಗ್ತಿರ್ಲಿಲ್ಲ ಹೊರಗಡೆ. ಹೊಟ್ಟೆ ಓಕೆ, ಒಳಗಡೆ ಗೊತ್ತಿರೋ ಆ ಫೀಲಿಂಗ್ ಬಂದಿರುತ್ತೇನ. ಬಟ್ ಆ ಸ್ಟೇಟ್ಮೆಂಟ್ ಪಾಸ್ ಮಾಡಿದಾಗ ಗಿಲ್ಲಿ ಕೂಡ ಸಖತ್ತಾಗಿ ಉತ್ತರ ಕೊಡ್ತಾರೆ. ನಾನು ಪ್ರತಿ ಸಲ ಕಾಮಿಡಿ ಮಾಡ್ತೀನಿ ಕಾಮಿಡಿ ಮಾಡ್ತೀನಿ ಅಂತ ನೀವು ಯಾವ ಕಾರಣಕ್ಕೆ ಅದ್ ರೀತಿ ಅನ್ಕೊಂತೀರಾ? ನಾನು ಸೀರಿಯಸ್ ಆಗಿ ಹೇಳ್ತೇನೆ ಅನ್ಕೊಳ್ಳಿ ಅಲ್ಲ, ನನಗೆ ಸೀರಿಯಸ್ ಆಗಿ ಹೇಳಕ್ ಬರಲ್ಲ. ನಿಮ್ಮ ನೆಗೆಟಿವ್ನ, ನಿಮ್ಮ ಒಂದು ವ್ಯಕ್ತಿತ್ವನ, ನಿಮ್ಮ ಆಟನ, ನಿಮ್ಮ ಸ್ಟ್ರಾಟಜಿನ, ನಿಮ್ಮ ಎಲ್ಲವನ್ನು ನಾನು ಒಂದು ಕಾಮಿಡಿ ರೂಪದಲ್ಲಿ ಹೇಳ್ತಾ ಇರ್ತೀನಿ. ಅವೆಲ್ಲ ಸತ್ಯಗಳೇ, ಸುಳ್ಳಂತೂ ಅಲ್ಲ, ಸತ್ಯನೇ ಹೇಳ್ತಾ ಇರ್ತೀನಿ. ನಿಮ್ಮನ್ನ ನಾನು ಅಬ್ಸರ್ವ್ ಮಾಡಿರ್ತೀನಿ, ನಿಮ್ಮನ್ನೆಲ್ಲ ಐಡೆಂಟಿಫೈ ಮಾಡಿರ್ತೀನಿ, ನಿಮ್ಮನ್ನೆಲ್ಲ ಒಂದು ಕನ್ಕ್ಲೂಷನ್ ಬಂದಿರ್ತೀನಿ, ಇವ್ರು ಹಿಂಗೆ ಇವ್ರು ಹಿಂಗೆ ಇವ್ರು ಹಿಂಗೆ ಅಂತ. ಆ ಟೈಮಲ್ಲಿ ನಾನು ಒಂದು ಈ ತರ ನಾನು ಎಕ್ಸ್ಪೋಸ್ ಮಾಡ್ತಾ ಇರ್ತೀನಿ. ನಿಮ್ಗೆ ಹೇಳ್ಸ್ಬೋದು ಕೆಳಗೆ ಮಾಡಿ ಮಾತಾಡ್ತಾನೆ, ಅದು ಮಾತು ಮಾತಾಡ್ತಾನೆ ಅಂತ. ನಾನು ಸೀರಿಯಸ್ ಆಗಿ ಹೇಳ್ತಾನೆ ಅನ್ಕೊಳ್ಳಿ ಅಲ್ಲ, ಕಾಮಿಡಿ ಏನು ತೊಗೊಂತೀರ ನೀವು ಅದನ್ನ ನಾನು ಸೀರಿಯಸ್ ಆಗಿ ಹೇಳ್ತಾ ಇರ್ತೀನಿ. ನೀವು ಮಾಡೋ ಕೆಲಸದ ಬಗ್ಗೆನೇ ಮಾತಾಡ್ತಾ ಇರ್ತೀನಿ, ಹೇಳೋದನ್ನ ಸತ್ಯ ಹೇಳ್ತಾ ಇರ್ತೀನಿ ಅದಂತೆಲ್ಲ ಹೇಳ್ತಾರೆ. ಆ ಟೈಮಲ್ಲಿ ಹೊರಗಡೆ ವೀಕ್ಷಕರ ವಿದ್ಯುತ್ ನೀವು ನೋಡೇ ಇರ್ತೀರಾ ಯಾವ ರೀತಿ ಎಲ್ಲ ಬಂತು ಅಂತ. ಸೋಷಿಯಲ್ ಮೀಡಿಯಾ ಕೂಡ ಅಬ್ಸರ್ವ್ ಮಾಡಿರ್ತೀರಾ ಯಾವ ರೀತಿ ಎಲ್ಲ ಬೂಮ್ ಬರ್ತಾ ಇದೆ ಗಿಲ್ಲಿಗೆ ಅಂತ. ಒಂದ್ಸಲ ನೀವು ಕೂಡ ಅದು ಅಬ್ಸರ್ವ್ ಮಾಡ್ಬೋದು. ಅದಾದ್ಮೇಲೆ ಬಿಗ್ ಬಾಸ್ ಮನೆಯಲ್ಲಿ ಮನುಷ್ಯ ಥರ ಚೇಂಜ್ ಆಗೋದು ಅಂದ್ರೆ ಆ ಕಡೆಯಿಂದ ಈ ಕಡೆಗೆ, ಆ ಕಡೆಯಿಂದ ಚೇಂಜ್ ಆದಾಗ ಧ್ರುವಂತ ಅವ್ರು ಒಂದು ಸ್ವಲ್ಪ ಏನೋ ಆ ಒಂದು ಮೂಮೆಂಟ್ ಇತ್ತಲ್ಲ, ಆ ಮಾತಾಡೋ ಮೂಮೆಂಟ್ ಇತ್ತಲ್ಲ, ಆ ಮೂಮೆಂಟು ಸ್ವಲ್ಪ ಜನಕ್ಕೆಲ್ಲ ಕನೆಕ್ಟ್ ಆಗುತ್ತಾ ಅಂತ ಅನಿಸ್ತಾ ಇತ್ತು. ಓಕೆ, ಅಲ್ಲಿ ರಕ್ಷಿತಾ ಮಾಡೋದು ಮಾತಾಡಿದ್ದು ಕರೆಕ್ಟೇನೆ, ಕಾವ್ಯ ಮಾತಾಡಿದ್ದು ಕರೆಕ್ಟೇನೆ, ಇಲ್ಲ ಅಂತ ಹೇಳಲ್ಲ. ಆದ್ರೆ ಅಲ್ಲಿ ಧ್ರುವಂತ ಅವ್ರು ಮಾತಾಡಿರೋ ಕೆಲವು ಮಾತುಗಳಿದಾವಲ್ಲ, ಆ ಮಾತುಗಳು ಕೆಲವರಿಗೆ ಸ್ವಲ್ಪ ಜನಕ್ಕೆ ಕನೆಕ್ಟ್ ಆಗುತ್ತಾ ಅಂತ ನನಗೆ ಅನಿಸ್ತಾ ಇದೆ ಹಂಡ್ರೆಡ್ ಪರ್ಸೆಂಟ್. ಯಾಕಂದ್ರೆ ಅಷ್ಟು ಚೆನ್ನಾಗೆಲ್ಲ ಮಾತಾಡಿದ್ರು. ಇನ್ನು ಅದಾದ್ಮೇಲೆ ಸೇವಿಂಗ್ ಅಂತ ಬಂದಾಗ ಆರ್ಡರ್ ಮತ್ತೆ ಸೇವ್ ಮಾಡ್ತಾರೆ, ಕೊನೆಗೆ ರಾಶಿಕಾ ಸೇವ್ ಮಾಡ್ತಾರೆ, ಕೊನೆಗೆ ಮೂರು ಉಳಿತಾರೆ, ಜಾಹ್ನವಿ, ರಿಷಾ ಗೌಡ, ಧ್ರುವಂತ್ ಅವರು. ಇದ್ರ ಒಳಗಡೆನೆ ಎಸ್ ಆರ್ ನೋಡ್ ಬಂದಾಗ ಆಗಿರ್ಬೋದು, ಒಂದಂತೂ ಸತ್ಯ, ಈ ಎಪಿಸೋಡ್ ಅಲ್ಲಿ ಗಿಲ್ಲಿಗೆ ಒಳ್ಳೆ ಹೈಪ್ ಸಿಕ್ತು. ಸ್ಟಾರ್ಟಿಂಗ್ ಅಶ್ವಿನಿ ಅವರು ಹೇಳ್ತಾರೆ ಒಳ್ಳೆ ಬುದ್ಧಿವಂತ ಇದ್ದಾರೆ, ಒಳ್ಳೆ ಇದು ಇರ್ತಾರೆ, ಆ ರೀತಿ ಇದ್ದಾರೆ, ಒಳ್ಳೆ ಚೆನ್ನಾಗ್ ಆಡ್ತಾರೆ, ಒಂದ್ ಸ್ವಲ್ಪ ಓದ್ಕೊಂಡಿದ್ರೆ ಒಳ್ಳೆ ರಾಜಕೀಯ ವ್ಯಕ್ತಿ ಆಗ್ಬೋದು ಹಾಗೆ ಹೀಗಂತ. ಅದೇ ಒಂದು ಸೇವ್ ಮಾಡ್ಬೇಕಾದ್ರೆ ಕೇಕ್ ಎಲ್ಲ ತಿನ್ನಿಸ್ತಾರೆ ಅಶ್ವಿನಿ ಗೌಡ ಅವ್ರಿಗೆ. ಸೇವ್ ಮಾಡ್ಬೇಕಾದ್ರೆ ಆ ಕೇಕ್ ತಿನ್ಬೇಕಾದ್ರೆ ಗಿಲ್ಲಿವೇ ಹೋಗಿ ನಾನು ಅಶ್ವಿನಿ ಗೌಡ ಅವ್ರಿಗೆ ಸಪೋರ್ಟ್ ಮಾಡ್ತೀನಿ, ಅಶ್ವಿನಿ ಗೌಡ ಅವ್ರಿಗೆ ಇರ್ತೀನಿ ಅಂತೆಲ್ಲ ಹೇಳ್ತಾರೆ. ಅದು ಸಖತ್ ಸಖತ್ತಾಗಿತ್ತು, ಫನ್ ಆಗಿತ್ತು. ನನಗೊಂದೇನ್ ಸತ್ ಗೊತ್ತಾ, ಅಶ್ವಿನಿ ಗೌಡರಿಂದ ಗಿಲ್ಲಿಗೆ ತುಂಬಾ ಹೆಲ್ಪ್ ಆಗ್ತಿದೆ. ಯಾವ ಕಾರಣದಲ್ಲಿ ಅವರು ಕೆಲಸ ಸ್ವಲ್ಪ ತಪ್ಪುಗಳು ಮಾಡಿದಾಗ, ಅವರೆಲ್ಲ ಸ್ವಲ್ಪ ಇದು ಮಾಡಿದಾಗ, ಅದು ಮಾಡಿದಾಗ ಸಖತ್ತಾಗಿ ಅವ್ರನ್ನ ಉರ್ಸ್ಕೊಂಡು ತಿದ್ಕೊಂಡು ಗಲಾಟೆ ಮಾಡ್ಕೊಂಡು ಏನೋ ಒಂದು ಅವ್ರ ಅವ್ರ ಕಡೆಯಿಂದ ಅವ್ರಿಗೊಂದು ಒಂದು ಏನೋ ಸಿಕ್ಕಾಗ ಅದನ್ನ ಹೈಲೈಟ್ ಮಾಡಿ ಗಿಲ್ಲಿಗೆ ಸ್ವಲ್ಪ ಪಾಸಿಟಿವ್ ಸಿಗ್ತಾ ಇದೆ. ಅಶ್ವಿನಿ ಗೌಡ ಅಂತ ಬಿಗ್ ಬಾಸ್ ಮನೇಲಿ ಬೇಕು ಆದ್ರೆ ಆಟ ಆಡಕ್ಕಾಗಿರ್ಬೋದು, ಜಗಳ ಆಡಕ್ಕಾಗಿರ್ಬೋದು, ಏನೇ ಒಂದು ಸಮಥಿಂಗ್ ಆಗಿರ್ಬೋದು. ಈಗ ಅಶ್ವಿನಿ ಗೌಡ ಅವ್ರು ಇಲ್ಲ ಅಂದ್ರೆ ಏನಾಗುತ್ತೆ ಅಂದ್ರೆ ಸುಮ್ಮನೆ ಸಾರೆ ಸಪ್ಪ ಎಲ್ಲ ಅಪ್ಪ ಆಗ್ಬಿಡ್ತಾರೆ, ಸಿನಿಮಾ ಒಂಥರ ಸೀರಿಯಲ್ ಟೀಮ್ ಆಗಿ ಮಕ್ಕೊಂಡ್ಬಿಡ್ತಾರೆ ಎಲ್ಲ ಸೀದಾ, ಆ ರೀತಿ ಅನಿಸ್ತಾ ಇತ್ತು. ಇನ್ನು ಅದಾದ್ಮೇಲೆ ಮುಖ್ಯವಾಗಿ ಈ ಎಪಿಸೋಡಲ್ಲಿ ದೃಷ್ಟಿ ತೆಗೆದೆಲ್ಲ ತೋರಿಸ್ತಾರೆ. ಆ ದೃಷ್ಟಿ ತೆಗೆದಿದ್ದು ಯಾವ ರೀತಿ ಏನು ಅಂತ ಎಲ್ಲರೂ ತೆಗಿತಾರೆ. ನಮ್ಮ ಜಾನಿ ಅವರು ಒಳ್ಳೆ ಸ್ಟೇಟ್ಮೆಂಟ್ ಎಲ್ಲ ಪಾಸ್ ಮಾಡ್ತಾರೆ. ನನಗೆ ಎಪಿಸೋಡಲ್ಲಿ ಜಾನಿ ಅವರು ತುಂಬಾ ಇಷ್ಟ ಆದ್ರು. ಏನಕ್ಕಂದ್ರೆ ನಿಜನೆಲ್ಲ ಒಪ್ಕೊಂತಾರೆ, ಸಣ್ಣ ಪುಟ್ಟ ತಪ್ಪುಗಳು ಮಾಡಿದ್ದೀನಿ ಸರ್, ಇನ್ಮೇಲೆ ನೀವು ಹೇಳಿ ಕೊಟ್ಟು ಕೊಟ್ಟಿರೋ ಇನ್ಪುಟ್ಸ್ ಎಲ್ಲ ನಾನು ತಗೊಂಡು ಕರೆಕ್ಟಾಗಿ ಆಡ್ತೀನಿ, ಕರೆಕ್ಟಾಗಿ ಮಾತಾಡ್ತೀನಿ ಅಂತೆಲ್ಲ ಹೇಳ್ತಾರೆ. ನೋಡೋಣ ಯಾವ ರೀತಿ ಎಲ್ಲ ಚೇಂಜಸ್ ಆಗ್ತಾರೆ ಅಂತ ನಾಳೆಯಿಂದ ಗೊತ್ತಾಗುತ್ತೆ. ಲೈವ್ ಅಪ್ಡೇಟ್ಸ್ ಎಲ್ಲ ಕೊಡ್ತಾ ಇರ್ತೀನಿ, ನೋಡ್ತಾ ಇರಿ ವಿಡಿಯೋ ಚಾನಲ್ನ. ಇನ್ನು ಅದಾದ್ಮೇಲೆ ದೃಷ್ಟಿ ತೆಗಿತಾರೆ, ಕಿಚ್ಚ ಸರ್ ದೃಷ್ಟಿ ತೆಗಿತಾರೆ, ತುಂಬಾ ಇಷ್ಟ ಆಗುತ್ತೆ. ಮನೆ ಎಲ್ಲರೂ ತೆಗಿತಾರೆ, ಪ್ರತಿಯೊಬ್ಬರಿಗೂ ಆ ರೀತಿ ಎಲ್ಲ ತೆಗಿತಾರೆ.
ಇಲ್ಲಿ ಅದಾದ್ಮೇಲೆ ಕಂಪ್ಲೀಟ್ ಆಗಿ ಎಪಿಸೋಡಲ್ಲಿ ಇನ್ನೇನಾಗುತ್ತೆ ಅಂದ್ರೆ, ಆ ಡಿಸರ್ವಿಂಗ್ ಅಂತ ಕೇಳಿದ ರಿಷಾ ಗೌಡ, ಅನ್ಡಿಸರ್ವಿಂಗ್ ಕ್ಯಾಂಡಿಡೇಟ್ಗಳು ತುಂಬಾ ಇದ್ರು. ಅವ್ರ ಹೆಸರು ಹೇಳಿದ್ರೆ ನಿಮಗೆ ಬೇಜಾರು ಆಗ್ಬೋದು, ಬಟ್ ನನಗೆ ಆಟ ಪ್ರಕಾರ ನೋಡಿದಾಗ ಬಿಗ್ ಬಾಸ್ ಮನೇಲಿ ಕಾಣ್ತಾ ಇದ್ರು. ಈ ವಾರ ಅಭಿಷೇಕ್ ಏನಾದ್ರು ಕ್ಯಾಪ್ಟನ್ ಆಗ್ಲಿ ಅಂದ್ರೆ ಹೋಗೋ ಚಾನ್ಸಸ್ ತುಂಬಾ ಹೈ ಇತ್ತು. ಅದೇ ರೀತಿಯಾಗಿ ಸ್ಪಂದನ ನಿನ್ನೆನೆ ಸೇವ್ ಮಾಡ್ತಾರೆ. ಯಾವ ಕಾರಣಕ್ಕೆ ಸೇವ್ ಮಾಡ್ತಾರೆ ಅಂತ ಅವ್ರಿಗೆ ಗೊತ್ತಿರುತ್ತೆ. ಅಂದ್ರೆ ಈಗ ಯಾವ ಕಾರಣಕ್ಕಪ್ಪ ಅವರು ಟಾಸ್ಕ್ ಆಡ್ತಾರಾ, ಎಂಟರ್ಟೈನ್ಮೆಂಟ್ ಕೊಡ್ತಾರಾ, ಏನಾದರೂ ಮಾತಾಡ್ತಾರಾ, ಅಲಿಗೇಷನ್ಸ್ ಇರ್ತಾವ, ಏನ್ ಮಾಡ್ತಾರೆ ಅದು ಅವ್ರ ಇಷ್ಟ, ಅವ್ರು ಸೇವ್ ಮಾಡ್ತಾರೆ. ಆ ರೀತಿಯಾಗಿ ನನ್ನ ಪ್ರಕಾರ ಇವ್ರಿಗಿಂತ ಇವ್ರಿಬ್ರು ಹೋಗಿದ್ರು, ಇಬ್ರಿಬ್ರಲ್ಲಿ ಯಾರಾದ್ರೂ ಒಬ್ರು ಹೋಗಿದ್ರು ಕೂಡ ಚೆನ್ನಾಗಿತ್ತು. ಅದೇ ರೀತಿ ಜಾಹ್ನವಿ ಕೂಡ ಚಾನ್ಸಸ್ ಹೈ ಇತ್ತು, ಬಟ್ ಸೇವ್ ಮಾಡ್ತಾರೆ. ನಾನು ಸ್ಟಾರ್ಟಿಂಗಲ್ಲೇ ಹೇಳಿದ್ದೆ, ವೈಲ್ಡ್ ಕಾರ್ಡ್ ಎಂಟ್ರಿ ಅನ್ನೋ ಕಾರಣಕ್ಕೋಸ್ಕರ ಏನಾದರೂ ಕಳಿಸ್ತಾರೆ ಅಂತ ಇರ್ಬೋದು. ಅದೇ ರೀತಿಯಾಗಿ ಆ ಒಂದು ಎಪಿಸೋಡ್ ಅಂತ ತಗೊಂಡಾಗ ಕಂಪ್ಲೀಟ್ ಆಗಿ ನನಗನ್ಸಿದ್ದು ಅಲ್ಲಿ ಸಖತ್ತಾಗಿ ಈ ಒಂದು ಎಪಿಸೋಡು ಗಿಲ್ಲಿಗೆ ಹೇಳಿ ಮಾಡ್ಸಂಗಿತ್ತು. ಅಶ್ವಿನ ಈ ಥರ ಬದಲಾದಾಗಿರ್ಬೋದು. ಅದಾದ್ಮೇಲೆ ಎರಡು ರೀಸನ್ಸ್ ಕೊಡ್ತಾರೆ. ಈ ಮನೆಯಲ್ಲಿ ಒಂದು ಗುಲಾಮ ಅಂತ ಬಂದಾಗ ಯಾವ ರೀತಿ ಎಲ್ಲ ಕೆಲಸ ಮಾಡಿಸೋ ಅಂತ ಕೇಳಿದಾಗ ಅದು ಗಿಲ್ಲಿಗೆನೆ ಪಾಸಿಟಿವ್ ಆಗಿದೆ, ಗಿಲ್ಲಿನೇ ಗೆದ್ದಿದ್ದು ಅಂತ ಹೇಳ್ತಾರೆ ಅಲ್ಲಿ. ಯಾಕಂದ್ರೆ ಅವ್ರು ಕೆಲಸ ಮಾಡಿದ್ರೆ ತುಂಬಾ ಎಡವುದ್ರು ಅಂತ. ಅದೇ ರೀತಿಯಾಗಿ ರೂಮು ನೆಗೆಟಿವ್ ಪಾಸಿಟಿವ್ ಎಲ್ಲ ಬರುತ್ತಲ್ಲ, ಆ ಟೈಮಲ್ಲಿ ಕೂಡ ಅದನ್ನೇ ಹೇಳ್ತಾರೆ. ಯಾಕೆ ಅಂದ್ರೆ ಆ ರೀತಿ ನಿಮ್ಮನ್ನ ಇಂಫ್ಲೂಯೆನ್ಸ್ ಮಾಡಿಬಿಟ್ಟಿದ್ದಾರೆ, ಆ ರೀತಿ ನಿಮ್ಮನ್ನ ಕನ್ವೆ ಮಾಡಿಬಿಟ್ಟಿದ್ದಾರೆ. ಅಂದ್ರೆ ಗಿಲ್ಲಿ ಬಗ್ಗೆ ನೀವೆಲ್ಲರೂ ಕಂಟ್ರೋಲ್ ಅಲ್ಲಿ ಇದ್ರ ಅಂದ್ರೆ ಯಾವ ರೀತಿ ಆಟ ಆಡ್ತಾ ಇದ್ರ, ಯಾವ ರೀತಿ ಎಲ್ಲ ಇದು ಮಾಡ್ತಾ ಇದ್ರ ಅಂತೆಲ್ಲ ಹೇಳ್ತಾ ಇದಾರೆ. ಖಂಡಿತವಲ್ಲ ಸತ್ತ ಅನ್ಸುತ್ತೆ, ತುಂಬಾ ಇಂಫ್ಲೂಯೆನ್ಸ್ ಆಗ್ಬಿಡ್ತಾರೆ. ಗಿಲ್ಲಿ ಎರಡ್ ಮೂರ್ ಸಲ ಹೇಳ್ಬಿಟ್ರೆ ಅಂದ್ರೆ ಆ ಮಾತನ್ನೆಲ್ಲ ಕೇಳ್ಬಿಡ್ತಾರೆ, ಕೇಳ್ತಾರೆ ಅಂತೆಲ್ಲ ಅನಿಸ್ತಾ ಇದೆ. ಖಂಡಿತವಾಗ್ಲು ಆ ರೀತಿ ಎಲ್ಲ ಇಂಫ್ಲೂಯೆನ್ಸ್ ಆಗಿದ್ದಾರೆ ಅಂತ ಅನಿಸ್ತಾ ಇತ್ತು, ಇನ್ಸ ಆಗ್ತಾ ಇದಾರೆ ಅಂತೆಲ್ಲ ಕಿಚ್ಚ ಸರ್ಗೆಲ್ಲ ಹೇಳ್ತಾ ಇದ್ರು. ಅದರಿಂದ ಇಲ್ಲಿ ಏನಾಗುತ್ತೆ ಅಂದ್ರೆ ಎಪಿಸೋಡ್ ಅಲ್ಲಿ ಗಿಲ್ಲಿಗೆ ತುಂಬಾನೇ ಪಾಸಿಟಿವ್ ಪಾಸಿಟಿವ್ನೆಸ್ ತುಂಬಾ ಇತ್ತು, ನೆಗೆಟಿವ್ಸ್ ಅಂತೂ ಏನ್ ಕಾಣ್ತಾ ಇಲ್ಲ ಅನ್ಸ್ತಾ ಇತ್ತು. ಆ ರೀತಿ ಎಪಿಸೋಡ್ ನೋಡಿದಾಗ ಮತ್ತೆ ನಿಮ್ಗೆ ಗಿಲ್ಲಿ ಬಗ್ಗೆ ಆಗಿರ್ಬೋದು, ಅಶ್ವಿನಿ ಬಗ್ಗೆ ಆಗಿರ್ಬೋದು, ಯಾವ ರೀತಿ ಅನಿಸ್ತಂತಲ್ಲ ಕಮೆಂಟ್ ಮಾಡಿ. ಮುಖ್ಯವಾಗಿ ಎಪಿಸೋಡ್ ಅಲ್ಲಿ ಡಿಸರ್ವಿಂಗ್ ಅನ್ಡಿಸರ್ವಿಂಗ್ ಗೊತ್ತಿಲ್ಲ, ಬಟ್ ರಿಷಾ ಗೌಡ ಎಲಿಮಿನೇಟ್ ಆಗ್ತಾರೆ, ಆಲ್ the best ಅಂತ ಹೇಳೋಣ ಎಪಿಸೋಡ್ ಅಲ್ಲಿ. ಇನ್ನು ಅದೇ ರೀತಿಯಾಗಿ ಮತ್ತೆ ಎಪಿಸೋಡ್ ನೋಡಿದಾಗ ಆ ಕೆಲವು ವಿಷಯಗಳು ಚರ್ಚೆ ಮಾಡಿದಾಗ ಪ್ರತಿದ್ರಲ್ಲೂ ಕೂಡ ಗಿಲ್ಲಿನೇ ಬರ್ತಾ ಇದೆ. ಅಂದ್ರೆ ಆ ಗುಲಾಮ್ ಅಂತ ಬಂದಾಗ ಟಾಸ್ಕ್ ಅಲ್ಲಿ ನೀನೇ ಗೆಲ್ತೀಯ ಅಂತ ಹೇಳ್ತಾರೆ. ಸೀರಿಯಸ್ನೆಸ್ ಇಲ್ಲ ಟಾಸ್ಕ್ ಅಲ್ಲಿ, ಸೀರಿಯಸ್ನೆಸ್ ಇಲ್ಲ ಅಂತಾಗ ಅಲ್ಲಿ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಸೀರಿಯಸ್ನೆಸ್ಸೇ ಇಲ್ಲ, ಟಾಸ್ಕ್ ಆಡಲ್ಲ ಅಂತ ಕೇಳಿದಾಗ ಗಿಲ್ಲಿ ಪರ ಕಾವ್ಯ ನಿಂತಾಳೆ ನಿಲ್ತಾಳೆ. ಏನಂದ್ರೆ ಟಾಸ್ಕ್ ಎಲ್ಲ ಆಡ್ತಾನೆ ಸರ್, ಫನ್ ಟಾಸ್ಕ್ ಅಂತ ಬಂದಾಗ, ಆಡ್ ಟಾಸ್ಕ್ ಅಂತ ಬಂದಾಗ ಮಾತ್ರ ಕಾಮಿಡಿ ಮಾಡ್ತಾನೆ, ಬೇರೆ ಟಾಸ್ಕ್ ಅಂತೆಲ್ಲ ಬಂದಾಗ ಆಡ್ತಾನೆ ಸರ್ ಅಂತ ಅಲ್ಲಿ ಹೇಳ್ತಾರೆ. ಆ ಗಿಲ್ಲಿ ಕೂಡ ಎಕ್ಸ್ಪ್ರೆಷನ್ ಕೊಡ್ತಾನೆ, ಸರ್ ನಾನು ಆಲ್ಮೋಸ್ಟ್ ಆಲು ಇದು ಕೆಲವು ವಿಷಯಗಳು ಆಗಿರ್ಬೋದು ಸರ್, ಬಟ್ ನನಗೆ ಟಾಸ್ಕ್ ಅಂತ ಬಂದಾಗ ಬೇರೆ ವಿಷಯಗಳಂತೆಲ್ಲ ಬಂದಾಗ ನಾನು ಕರೆಕ್ಟಾಗಿ ಆಡಿದ್ದೀನಿ, ಕರೆಕ್ಟಾಗಿ ಇದು ಮಾಡಿನ ಅಂತೆಲ್ಲ ಎಕ್ಸ್ಪ್ರೆಷನ್ ಕೊಡ್ತಾರೆ. ಆ ಎಕ್ಸ್ಪ್ರೆಷನ್ಗೆ ಕಿಚ್ಚ ಸಾರೇ ಮೆಚ್ಕೊಂತಾರೆ. ಆಯ್ತು ಗಿಲ್ಲಿ ಯಾಕೋ ಅಂತಾರೆ. ಅಲ್ಲೇ ಒಂದು ಆ ಮಾತಲ್ಲೇ ಅರ್ಥ ಆಗ್ಬಿಡುತ್ತೆ, ಅವ್ರಿಗೆ ಹಿಂಟ್ ಕೊಟ್ಟಂಗೆ ಆಗುತ್ತೆ ಅಲ್ಲಿ ಚೆನ್ನಾಗಿ ಆಡ್ತಾ ಇದ್ರ ಚೆನ್ನಾಗಿ ಆಡಲ್ಲ ಅಂತ. ಕಂಪ್ಲೀಟ್ ಆಗಿ ಹೇಳ್ಬೇಕಂದ್ರೆ ಗಿಲ್ಲಿ ಅವ್ರಿಗೆ ಒಂದು ಪಾಸಿಟಿವ್ ಎಪಿಸೋಡು. ಆಲ್ಮೋಸ್ಟ್ ಆಲು ಧನು ಗಿಲ್ಲಿ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆ ಕಾಂಪಿಟೇಷನ್ ಬರ್ಬೋದಾ ಅಂತ ಅನಿಸ್ತಾ ಇದೆ. ಬರ್ಲಿ, ಆ ಕಾಂಪಿಟೇಷನ್ ಬೇಕೇ ಬೇಕು. ಯಾಕಂದ್ರೆ ಅದನ್ನ ಗಿಲ್ಲಿ ಹೇಳಿದ್ರಲ್ಲ, ಆ ಕಡೆನೂ ಹೇಳಲ್ಲ, ಈ ಕಡೆನೂ ಹೇಳಲ್ಲ, ಗುಡ್ ಬುಕ್ಸ್ ಥರ ಇರ್ತಾರೆ, ಅವ್ರಿಗೂ ಒಳ್ಳೇದು ಹೇಳಲ್ಲ, ಇವ್ರಿಗೂ ಒಳ್ಳೇದು ಹೇಳಲ್ಲ, ಬೇರೆ ಮಾತೆಲ್ಲ ಕೇಳಿ ಬಂದೆಲ್ಲ ಇಲ್ಲಿ ಇದು ಮಾಡ್ತಾ ಇರ್ತಾರಂತ. ಅದೇ ರೀತಿಯಾಗಿ ಧನುಷ್ ಹೇಳ್ತಾನೆ, ನಾನು ಅಶ್ವಿನಿ ಮೇಡಮ್ ಹತ್ರ ಇದಾದಾಗ ನಾನು ಹೇಳಿದ್ದೀನಿ ಸರ್, ಅಲ್ಲೇ ಹೇಳಿದ್ದೀನಿ ಅಂತ. ಬಟ್ ಅಶ್ವಿನಿ ಗೌಡರ ಮೇ ಅಶ್ವಿನಿ ಗೌಡರ ಮಾತು ಕೇಳಬಲ್ಲ, ಬಾತ್ರೂಮಲ್ಲೇ ಮಾತು ಕೇಳ ಬಂದ ಜಗಳ ಆಡಿದ್ದು, ಅದು ಕೂಡ ನೆನಪಾಗುತ್ತೆ. ಇನ್ನು ರಕ್ಷಿತಾಗೆ ಅಷ್ಟು ಏನಿಲ್ಲ, ಆ ಪಿ ಪಿ ಟಾಸ್ಕ್ ಇರುತ್ತಲ್ಲ, ಆ ಟಾಸ್ಕಲ್ಲೆಲ್ಲ ಇವರೇ ಗೆಲ್ತಾರೆ. ಯಾರು ನಮ್ಮ ಕಾವ್ಯ, ಅಶ್ವಿನಿ ಮೇಡಮು, ಜಾಹ್ನವಿಯವರ ಟೀಮನ್ನೇ ಗೆಲ್ತಾರೆ. ಆ ಟೀಮಿಗೆ ಕಾಫಿ ಪೌಡರ್ ಬೇರೆ ಕೊಡ್ತಾರೆ, ಕಾಫಿ ಕೊಡ್ರಿ ಅಂತ, ಅವ್ರು ಮಾತ್ರ ಕುಡಿಬೇಕಂತೆ. ಕ್ಯಾಪ್ಟನ್ ಆರ್ಡರ್ ಕೂಡ ಮಾಡ್ತಾರೆ. ಬಟ್ ಹೋಗ್ಬೇಕಾದ್ರೆ ಎಲಿಮಿನೇಟ್ ಎಲಿಮಿನೇಟ್ ಆಗಿ ಹೋಗ್ಬೇಕಾದ್ರೆ ರಿಷಾ ಗೌಡ ಮಾತ್ರ ರಾಶಿಕಾಗಿ ಬಿಟ್ಟರೆ ಅಷ್ಟೊಂದು ಯಾರಿಗೂ ಟಚ್ ಆಗದೆ ಇರೋ ಥರ ಹೋದೋದ್ರು ಹೋದ್ರು ಅನ್ಸುತ್ತೆ. Okay, happy, best of luck ಹೇಳೋಣ. ಮತ್ತು ನಿಮಗೆ ಎಪಿಸೋಡ್ ನೋಡಿದಾಗ ಹೈಲೈಟ್ ಅನ್ಸಿದ್ದು ಏನು ಅಂತೆಲ್ಲ ಕಮೆಂಟ್ ಮಾಡಿ. ಒಂದಂತೂ ಸತ್ಯ, ಮತ್ತೆ ನಮ್ಮ ಸ್ಪಂದನ ಆಗಿರ್ಬೋದು, ಧನು ಆಗಿರ್ಬೋದು, ಅಭಿಷೇಕ್ ಆಗಿರ್ಬೋದು, ಕಾವ್ಯ ಆಗಿರ್ಬೋದು ಒಂದಾಗ್ತಾರೆ. ನೆಕ್ಸ್ಟ್ ವೀಕ್ ಗಿಲ್ಲಿನ ಟಾರ್ಗೆಟ್ ಮಾಡ್ತಾರಂತ ಅನಿಸ್ತಾ ಇದೆ. ನೋಡೋಣ, ಟಾರ್ಗೆಟ್ ಮಾಡಿ, ಟಾರ್ಗೆಟ್ ಮಾಡಿದಷ್ಟೆಲ್ಲ ಒಳ್ಳೆಯವರು. ಒಳಗಿರೋ ಒರಿಜಿನಾಲಿಟಿ ಇನ್ನೂ ಹೊರಗಡೆ ಬರಬೇಕು ಕೆಲವು ವ್ಯಕ್ತಿಗಳಲ್ಲಿ, ಅದು ಬರ್ತಾ ಇದೆ. ಧ್ರುವಂತ ಅವರು ಸೇವ್ ಆಗ್ತಾರೆ. ನೆಕ್ಸ್ಟ್ ವೀಕೇ ಇರುತ್ತೆ, ತುಂಬ ಹೈಲೈಟ್ ಆಗಿರುತ್ತೆ. ಯಾಕಂದ್ರೆ ಈಗ ಇರೋ ಹದಿಮೂರು ಜನ ಕಂಟೆಸ್ಟೆಂಟ್ಗಳಲ್ಲಿ ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಗೊತ್ತಿರೋರೆ. ವೈಲ್ಡ್ ಕಾರ್ಡ್ ಅಂತ ಬಂದಾಗ ಸೂರಜ್ ರಾಘವ್ ಬಿಟ್ರೆ ಅವ್ರು ಒಳ್ಳೆ ಪರ್ಫಾರ್ಮೆನ್ಸ್ ಇದ್ದಾರೆ. ಬಟ್ ಮುಂದಿನ ವೀಕ್ ತುಂಬ ಡಿಫ್ರೆಂಟ್ ಆಗಿರುತ್ತೆ, ಡಿಫಿಕಲ್ಟ್ ಆಗಿರುತ್ತೆ, ಯಾರು ಹೋಗ್ತಾರಂತ ಎಲ್ಲಾನು ಮಾತಾಡೋಣ. ರಿವ್ಯೂಸ್ ಎಲ್ಲ ಬರ್ತಾ ಇದೆ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.